ನೋಡ್ತಾ ಇದ್ದೀನಿ, ಎಲ್ಲಿಗ ಹೋಗ್ತಾ ಇದ್ದಾಳೇನೋ ಅವಲ್ ಬಿರಿ ಅಂತ ಹೋಗ್ತಾನೆ ಇಲ್ಲ. ಹ್ಞೂ ಎತ್ಲಾಗಾದ್ರೂ ಹೋದ್ರೆ ಸಾಕು, ಇವನು ಮಾತ್ರೆ ತಗೊಂಡೋಗಿ ಬದಲಾಯಿಸ್ಬಿಡ್ತೀನಿ. ಹ್ಞೂ ಎತ್ಲಾಗ ಹೋದ್ರೆ ಸಾಕು, ಒಂದು ಅರ್ಧ ಗಂಟೆ ಹೋದ್ರೆ ಸಾಕು ನನಗೇನೋ. ಹೋದ್ರೂ ಅವಳು ಸುಮ್ಮನೆ ಹಿಂಗೆ ಬಾಗಿಲು ಚಿಲ್ಕ ಹಾಕೊಂಡು ಹೋಗ್ತಾಳೆ, ಬೀಗ ಏನು ಹಾಕೊಂಡು ಹೋಗಲ್ಲ, ಏನು ಬಂಗಾರ ದುಡ್ಡು ಏನು ಅವಳ ಮನೆಗೇನು ಒಡ್ನಾಡಲ್ಲ, ಹಿಂಗೆ ಬಿಟ್ಕೊಂಡು ಹೋಗ್ತಾಳೆ ಮುಂದಕ್ಕೆ. ನಾನೆಲ್ಲ ಸರಿಯಾಗಿ ಮಾಡ್ತೀನಿ ತಾಡಿ. ಹ್ಞೂ ನಿಮ್ಮ ಮಾತ್ರೆಗಳು ತಗೊಂಡೋಗಿ ಏನಾದರೂ ಮಾಡಿ ಅಲ್ಲಿ ಇಕ್ಕು ಬಿಡಬೇಕು. ಸರು ಏನು ಹಿಂಗೆ ಯೋಚನೆ ಮಾಡ್ತಾ ಇದೀಯಾ? ಅದೇ ಮಾತ್ರೆಗಳು ತಂದಿದ್ವಲ್ಲ, ಹೆಂಗೆ ಇಕ್ಕದು ಅಂತ ನೋಡ್ತಾ ಇದ್ದೀನಿ. ಹ್ಞೂ ಅವಳು ಎಲ್ಗನ ಹೋಗ್ತಾ ಇದ್ದಾಳೇನೋ ಅಂತ ಹೇಳಿ ನೋಡ್ತಾ ಇದ್ದೀನಿ ಅಲ್ಲಿ ರೋಡಲ್ಲಿ. ಹ್ಞೂ ಇವಾಗ ಅದೃಷ್ಟರ್ ಮಂತಕ್ಕೆ ಹೋಗ್ತಾಳೆ. ಹ್ಞೂ ಅದಕ್ಕೆ ಅವಳು ಹೋಗಿದ್ದ ಟೈಮ್ ನೋಡ್ಕೊಬಿಟ್ಟು ಮನೆ ಒಳಕ್ಕೆ ಇಕ್ಕಬೇಕು. ಹ್ಞೂ ಏನಾದರೂ ಮಾಡಿ ಮನೆ ಒಳಗೆ ಇಕ್ ಬರೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಹ್ಞೂ ಅವನ ಅವಳು ಮಾತ್ರೆ ಇಕ್ಕೆಂತಿರ್ತಾಳಲ್ಲ, ಅಲ್ಲೇ ಇಕ್ಕಿರ್ತಾಳೆ ಎಲ್ಲಾದ್ರೂ. ಹ್ಞೂ ಬೆಳಗ್ಗೆ ಮಾತ್ರೆ ನುಂಗಿದೆ ಅಂತ ಅವ್ನು ಕೇಳ್ತಿದ್ದ, ಇನ್ನ ಇಲ್ಲ ಎಲ್ಲ ಇಕ್ಕಿದ್ದೆ ಮಾತ್ರೆ ಕವರ್ ನೀನು ಸಿಗ್ಲಿಲ್ಲ ಅಂತ ಹೇಳ್ತಿದ್ದ, ಅಲ್ಲಿ ಮಳೆ ತಗಲಾಕಿದ್ದೀನಿ ಅಂತ ಹೇಳಿ ಹೇಳ್ತಿದ್ದ. ಹ್ಞೂ ಅಲ್ಲೇನೆ ಐತೆ ಅಂತ ಹೇಳಿ ಮಾತ್ರೆನ ಬದಲಾಯಿಸ್ಬರ್ಬೇಕು, ಏನಾದರೂ ಮಾಡಿ ನೋಡಿ ಅಲ್ಲೇ ಇರುತ್ತೆ, ಮಾತ್ರೆ ಬದಲಾಯಿಸ್ಬರ್ಬೇಕು. ಹ್ಞೂ ಆಗಬಾರ್ದು ಅಂಜಲಿ ಅಕ್ಕ, ಆಗಬಾರ್ದು ಅವಳಿಗೆ ಮಕ್ಳು ಆಗಬಾರ್ದು. ಹ್ಞೂ ಇವಾಗ ಮಾತ್ರೆ ತಂದಿದ್ದೀನಿ ನಾನು, ಬದಲಾಯಿಸ್ಬರ್ಲೇಬೇಕು. ಹ್ಞೂ ಅದಕ್ಕೆ ಹೋಗಿ ಬರೋಣ ಅಂತ ನೋಡ್ತಾ ಇದ್ದೀನಿ. ಇಬ್ಬರು ಹೋಗೋಣ. ಹಾಂ ಇಬ್ಬರು ಹೋದ್ರೆ ಅತ್ಲಾಗ ಹೆಂಗೆ ಬದಲಾಯಿಸ್ಬರ್ಬೋದು. ಸರಿ ಆಯ್ತು ಹೇಳಿ, ನಾನು ಹೊರಗೆ ನಿಂತ್ಕೊಂಡು ನೋಡ್ತಿರ್ತೀನಿ. ನಾನು ಯಾರನ್ನ ಬಂದಾರೆ ಅಂದರೆ ವಿಶಾಲ ಹಾಕ್ಬಿಡ್ತೀನಿ. ಹ್ಞೂ ಇಲ್ಲ ಅಂತಂದರೆ ಇಬ್ಬರು ಹೋಗೋಣ ಮೆಲ್ಲಕ್ಕಂಗೆ. ಹ್ಞೂ ಅವಳು ಅದೃಷ್ಟ ಮಂತಕ್ಕೆ ಹೋಗಿ ಕೂತ್ಕೊಂಡ್ರೆ ಬರಲ್ಲ, ಅವನು ಇನ್ನೇನು ಕೆಲ್ಸಕ್ಕೆ ಹೋಗಿರ್ದಾನ ಅವನು ಬರಲ್ಲ. ಅದಕ್ಕೇ ಬೇಗ ಏನಾರು ಒಂದು ಮಾಡಿಬಿಡ್ಬೇಕು ಐಡಿಯಾನ. ಹ್ಞೂ ಬಾ ಹೋಗೋಣ. ಹ್ಞೂ ಅವಳು ಅತ್ಲಾಗ ಹೋಗ್ತಿದ್ದಂಗೆ ಹೋಗ್ಬಿಡೋಣ. ಇಲ್ಲೇ ಕಾಮತ್ತಲ್ಲ ಅವ್ರ ಮಂತಾಗೆ. ಏ ಕಾಮ್ತೈತಿ ಇಲ್ಲೇ, ನಾನು ಅದಕ್ಕೆ ಅವಾಗಿಂದನೂ ಕಾತ್ಕೊಂಡು ಕೂತ್ಕೊಂಡಿದ್ದೀನಿ ಮಾತ್ರೆ ಇಟ್ಕೊಂಡು. ಹ್ಞೂ ಹೋಗಿ ಬದಲಾಯಿಸಿ ಬರಬೇಕು ಏನಾದರೂ ಮಾಡಿ ಅಂತ. ಹ್ಞೂ ಬದಲಾಯಿಸಿ ಬರಲೇಬೇಕು ಮಾತ್ರೆನ. ಏನೇ ಅಂಜಲಿ ತಾರು ಇಬ್ರು ಹಿಂಗೆ ನಿಂತ್ಕೊಂಡಿದ್ದೀರಾ? ಏ ಏನಿಲ್ಲ, ಹ್ಞೂ ಜಾನಕಿ ಅತ್ತನ ಹೋಗ್ತಾಳೇನೋ ಅಂತ ನೋಡ್ತಾ ಇದ್ದೀನಿ. ಹ್ಞೂ ಅಯ್ಯಪ್ಪ, ಅಲ್ಲಿ ಸರಿ ಆದಾಗಿಂದ ಏನು ಇನ್ನೂ ಸ್ಟೈಲ್ ಮಾಡ್ತಾ ಇದ್ದಾಳೆ, ಏನಿನ್ನ ಸ್ಟೆಂಟ್ ನೋಡೋಕ್ಕಾಗ್ತಾ ಇಲ್ಲ ಮರಮಂಟಿ. ಹ್ಞೂ ಅಬ್ಬ ಬಾ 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 ಅಲ್ಲೋಡಲ್ಲಿ. ಹ್ಞೂ <laughs> ಅಲ್ಲೋ ಹ್ಞೂ ಅಲ್ಲಿ ಸರಿಯಾಗಿದಾವಲ್ಲ ಅದಕ್ಕೆ. ಏ ಆಗ್ಲಲ್ಲ ಕನ್ನಡ ನೋಡ್ಕೊಂಬತ್ತೆ. ಹ್ಞೂ ಅಯ್ಯೋ ಅಲ್ಲಿ ಸರಿಯಾದಾಗಿಂದಲೂ ಅಂತನೂ ನೋಡೋಕ್ಕಾಗ್ತಿಲ್ಲ. ಹ್ಞೂ ಅಲ್ಲ ಬಸ್ರಿ ಅಂತೆ, ಬಸ್ರಿ ಆದರೆ ಮಾಡಿಸ್ಬಾರ್ದು ಅಂತಿದ್ರಲ್ಲ ಊರಾಗೆಲ್ಲನ. ಹ್ಞೂ ಏನೋ ಒಂದು ತೊಂದರೆ ಆಗುತ್ತೆ, ಬಸ್ರಿ ಆದರೆ ಮಾಡಿಸ್ಬಾರ್ದು ಅಂತ ಹೇಳಿ ಹೇಳ್ತಿದ್ರು. ಹ್ಞೂ ಓಕೆ, ಮುಂದೆ ನೋಡು ಊಟ ಹುಡುಗರ್ಗು ಹಿಂಗೆ ಆಗ್ತವೆ, ಊಟ ಹುಡುಗರ್ಗು ತಲ್ಲು ಜಾದಂಗೆ ಆಗುತ್ತೆ, ಅಲ್ಲೆಲ್ಲನ ಎಳ್ದು ಹಿಂಗೆ ಮಾಡಬಾರ್ದು, ಹಿಂಗೆ ಮಾಡಿಸ್ಬಾರ್ದಾಗಿತ್ತು ಅಂತ ಮಾತಾಡ್ತಾರೆ. ಮುಂದೆ ಹುಟ್ಟ ಹುಡುಗರು ಅವಕ್ಕೂ ಏಳಂಗೆ ಬುದ್ಧಿ ಇರಲ್ಲ ನೋಡು. ಹಾಂ ಸೇಮ್ ಇದೇ ಥರ ಇರ್ತವೆ. ಅಯ್ಯೋ ದೇವ್ರೆ. ಹಾಂ ನಾನು ಅದಕ್ಕೇನೆ ಅವಳಿಗೆ ಮಕ್ಕಳಾಗಬಾರ್ದು ಅಂತ ಮರಮಂಟಿ, ನನ್ಗಾಗಬೇಕು ಅಂತ ಅಂದ್ಕೊಂತೀನಿ. ಏನು ಮಾಡೋಣ, ದೇವ್ರಮ್ಮ ನನಗೆ ಕೊಡಂಗೇ ಇಲ್ಲ. ಹ್ಞೂ ಆಗಬಾರ್ದು ಸುಮ್ಮನಿರ ಅವಳಿಗೆ. ಹ್ಞೂ ಮಕ್ಕಳಾಗದಿದ್ರು ವಾಸಿ ಸುಮ್ಮ ತಿಕ್ಕಲ್ ಬಕ್ಕಲ್ನಂತವ ಆದರೆ ಏನು ಪ್ರಯೋಜನ, ಅವನ್ನ ಒಟ್ಟು ಸಾಕೋಕ್ಕಾಗಲ್ಲ, ಬಿಡ್ಕೊಂಬಕ್ಕಾಗಲ್ಲ, ತಿಳಿಯವಂಥ ಹುಡುಗರು ಆಗಬೇಕು. ಹ್ಞೂ ಸುಮ್ಮನೆ ಅವಳಂಗೆ ಹುಟ್ತವೆ. ಯಾಕಂದರೆ ಅವನು ಅವನೇನೋ ಸೆನಕ ಇದ್ದಾನೆ, ಅವನಂಗೆ ಹುಟ್ಟಿರಂತೂ ಪರವಾಗಿಲ್ಲ. ಅವಳಂಗೆ ಹುಟ್ಬಿಟ್ರೆ ತಿಳುವಳಿಕೆ ಇಲ್ದಂಗೆ ಅವಳ ಥರ ಏನಾದರೂ ಹುಟ್ಟಿರೆ ಮಕ ಆಗಲಿ ನೋಡು, ಅವಳು ಅಲ್ಲಿ ಸರ್ ಮಾಡಿಸ್ಕೊಂಡ್ ಬಂದಿರ್ಬೋದು, ಹುಟ್ಟ ಹುಡುಗರ್ಗೆ ಹಂಗೆ ಬರೋದು. ಹ್ಞೂ ಅವಳಂಗೆ ಆಗೋದು ಮುಷ್ಣಿ ಮೂಗು ಎಲ್ಲನ. ಹ್ಞೂ ಏನನ್ನ ಹೆಣ್ಣಾಗ್ಬಿಟ್ರೆ ಅವಳಂಗೆ ಆಗ್ಬಿಟ್ರೆ ಅಷ್ಟೇ ಮುಗೀತು ಕತೆ. <laughs> ಅಯ್ಯೋ ಹ್ಞೂ ಗಂಡು ಹುಡುಗರಾದ್ರೆ ಹೆಂಗ ಬಿಡು ಅನ್ಬೋದು, ಹೆಣ್ಣು ಹುಡುಗರಾದ್ರೆ ಅಯ್ಯಪ್ಪ ಅವಳಂಗಿದ್ರೆ ಸೇಲ್ ಮಾಡೋದು ಕಷ್ಟ ಆಗುತ್ತೆ. ಅಲ್ಲ ನೋಡಿ ಇವಳಿಗೆ ಎಂಥ ಡಿಮ್ಯಾಂಡ್ ಬಂತು. ಹ್ಞೂ ಇವಳನ್ನ ಸೇಲ್ ಆಗಲ್ಲ ಅಂತ ಅಂದ್ಕೊಂಡಿದ್ರು. ಹ್ಞೂ ಎಷ್ಟು ಹೆಂಗೆ ಸೇಲ್ ಆಗ್ಬಿಡ್ತು. ಹ್ಞೂ ಜಯಮ್ಮ ಹೋಗಿ ಮದುವೆ ಮಾಡ್ಕೊಂಡ್ ಬಂದ್ಬಿಡ್ತು ಹೋಗಿ. ಹ್ಞೂ ಏನಿಲ್ಲ ರಪ್ಪನ ಮದುವೆ ಮಾಡಿಬಿಡ್ತು ಹೆಣ್ಣು ನೋಡಿ. ಹಂಗೆ ಸೇಲ್ ಆಗ್ತಾವ ಅವೇನು. ಹ್ಞೂ ಹೆಂಗಿದ್ರು ಸೇಲ್ ಆಗ್ತವೆ, ಆದರೆ ಮಕ್ಳು ಆಗ್ಬಾರ್ದು ಅವಳಿಗೆ. ಹ್ಞೂ ಮಕ್ಳು ಆಗ್ಬಾರ್ದು. ಮರಮಂಟಿ ಮರಮಂಟಿ ಕೈ ಕೊಡ ನೀನೇ ತಾರು ಎಕ್ ಬರುತ್ತೆ ಹೋಗಿ. ಮರಮಂಟಿ ಯಾರ ತಗೋನು ಏನು ಹೇಳಕ್ಕೆ ಹೋಗ್ಬೇಡ. ಹ್ಞೂ ಈಗ ಈ ಮಾತ್ರೆನ ತಗೊಂಡೋಗಿ, ಇವಳು ಮಾತ್ರೆ ನುಂಗ್ತಾಳಲ್ಲ ಜಾನಕಿ, ಅವಳು ಮಾತ್ರೆ ಕವರ್ ಐತೆ. ಹ್ಞೂ ಅಲ್ಲಿ ಕನ್ನಡಿತಾಗೆ ತಗ್ಲಾಕಿ ಅವಳಂತೆ, ಹೋಗಿ ತಾಣೋಗಿ ಇಕ್ಕಿ ಬರೋಗಿ ಮಾರಮಂಟಿ. ಹ್ಞೂ ನಾವು ಹೋದರೆ ಸುಮ್ಮನೆ ಅನುಮಾನ ಬರುತ್ತೆ, ನೀನಾದರೆ ಏ ಮಾತಾಡ್ಸೋಣ ಅಂತ ಬಂದಿದ್ದೆ ಅನ್ಬೋದು, ಏನಾನ ಬಂದರೆ ಮಾತಾಡ್ಸೋಣ ಅಂತ ಬಂದಿದ್ದೆ ಕಣಮ್ಮ ಅಂತ ಅನ್ಬೋದು. ಹ್ಞೂ ನಮ್ಮನ್ನ ಅಯ್ಯೋ ಆಗ್ದಿಲ್ದಾರ ಮನೆಯಕ್ಕೆ ಯಾಕೆ ಹೋದ್ರಿ ಹಂಗೆ ಹಿಂಗೆ ಅಂತ ಹೇಳಿ ಓಟು ಸುಮ್ಮನೆ ಇಲ್ಲದೆಲ್ಲ ಇದು ಮಾಡ್ತಾರೆ. ಹಾಂ ಅದಕ್ಕೇನೆ ನೀನು ಹೋಗಿ ಇಪ್ಪತ್ತಿ ಅದೆಲ್ಲ ಮಾತ್ರೆವನ್ನ. ಏ ಇಲ್ಲ ಕಣಮ್ಮ, ನನಗೂ ಕೈ ಕಾಲೆಲ್ಲ ನಡುಗ್ತವೆ, ನಿಮ್ಮೊಟ್ಟು ಧೈರ್ಯ ಇಲ್ಲ ನನಗೆ, ನಿಮಗೆ ಬೋಲ್ ಧೈರ್ಯ, ನನ್ನ ಧೈರ್ಯಗೂ ಬೋಲ್ ಧೈರ್ಯ, ನಿನಗೂ ಬೋಲ್ ಧೈರ್ಯ. ಹ್ಞೂ ನನಗೆ ಧೈರ್ಯನೂ ಇಲ್ಲ ಕಣೆ, ಒಂಥರ ಕೈ ಕಾಲೆಲ್ಲ ನಡುಗ್ದಂಗೆ ಆಗ್ತವೆ ಯಪ್ಪ, ಭಾಳ ಭಾಳ ಕಷ್ಟವು. ಹ್ಞೂ ಆಗಲ್ಲ ನನಗೆ ಎಲ್ಲಡೋ, ನನಗೊಂಥರ ಧೈರ್ಯನೇ ಇರಲ್ಲ. ಹ್ಞೂ ಅದಕ್ಕಾಗಿ ನಾನು ಬೋಲೆ ಹೆದ್ರಿಕೆ ಅಂತೀನಿ, ಬರೀ ಮಾತಾಡೋದಂತೆ ಮಾತಾಡ್ತೀನಿ ಎದುರಿಗೆ ಬೋಲೆ ಹೆದ್ರಿಕೆ ಅಂತೀನಿ, ನೀವೇ ಮಾಡ್ರಿ. ಹ್ಞೂ ಎಂಥ ಮಾತ್ರೆ ಅವು? ಹ್ಞೂ ಅವಳಿಗೆ ಅವಸನಾಗ ಅಂತ ಮಾತ್ರೇನೆ. ಅದೇ ಮರಮಂಟಿ ನಾವು ಹೋಗ್ತೀವಿ, ಒಂದಿಟ್ಟು ಸಪೋರ್ಟ್ ಮಾಡು ನೀನು. ಹ್ಞೂ ಸರಿನೇ. ಅಲ್ಲ ನೋಡಿ ಅವಳು ಹೋಗೋದ ಹೇಳ ಅದೃಷ್ಟ ಮಂತಕ್ಕೆಲ್ಲ ಹೋಗ್ತಾಳಲ್ಲ ಅದಕ್ಕೆ. ಏ ದೀಪದೇನೋ ಮದುವೆ ಅಂತ ಇವತ್ತು ಮದುವೆ ಮಾಡ್ತಾರೆ ಅಂತ ಹೇಳಿ ಅಂದಂಗಾತೆ, ನಾನು ಹೋದ್ರು ಹೋಗ್ಬೋದೇ ನಮ್ಮ ದೀಪು ಮದುವೆಗೆ. ಹೆಂಗಪ್ಪ ಅದೆಲ್ಲ ಗೊತ್ತಿಲ್ಲ ದೀಪದ ಪಾಪದ ಮದುವೆ, ನಾನು ಹೋದ್ರು ಹೋಗ್ಬೋದೇನಪ್ಪ ದೀಪು ಮದ್ವೆಗೆ ಅಲ್ಲಿ. ಹ್ಞೂ ಎಲ್ಲರೂ ಸೆನಕ್ಕಿದ್ದಾರೆ ಇವಾಗ ಅವ್ರ ಮನೆಯಾಗೆ. ಅಯ್ಯೋ ಒಬ್ಬಟ್ಟು ಮಾಡ್ಯಾರ ರಾತ್ರಿ, ಒಬ್ಬಟ್ಟು ತಿಂದೇವ್ರೆ. ಹ್ಞೂ ಯಾವತ್ತಲ್ಲನ ಏನೋ ಬರ್ತಾರಂತೆ, ಮುಂದೆ ನಿಂತ್ಕೊಂಡು ಮದುವೆ ಮಾಡ್ತೀವಿ ಅಂತೇಳಿ ಏನೋ ಮಾತಾಡ್ದಂಗಿತ್ತು. ಹ್ಞೂ ಇವಾಗ ಏನಾನ ಹೋದ್ರು ಹೋಗ್ಬೋದು. ಹ್ಞೂ ಹೋಗ್ರಿ, ಹೋಗಿ ನೀವು ಮೊದಲೇ ಮಾತ್ರೆ ಬದಲಾಯಿಸ್ಬಿಡ್ರಿ. ಹ್ಞೂ ಅಂದ್ರೆ ಆ ಬರ್ತಾಳೆ ಅವಳಿ ಮಕ್ಕಳಾದ್ರೆ ಸೆನಕ್ಕಿರಲ್ಲ. ಹ್ಞೂ ನಿನ್ನಂತೊಳಗಾದ್ರೆ ಇನ್ನೂ ಸೆನಕ್, ನೀನು ಸೆನಕ್ಕಿದ್ದೀಯಾ, ನಿನ್ನ ಗಂಡನೂ ಸೆನಕ್ಕಿದ್ದಾನೆ, ಚೆನ್ನಾಗಿರ್ತಾವ ಮಕ್ಕಳು. ಆದರೆ ಅವಳು ನೋಡಿದ್ರೆ ಹಂಗೆ ಇದ್ದಾಳೆ. ಹ್ಞೂ ಏನಾನ ಒಂದಿಟ್ಟು ಇದಾದರೆ ಅವ್ನ ನೋಟ್ ನೋಡ್ಬೇಕು ಅಲ್ಲಿ. ಹ್ಞೂ ತಿರ್ಗಾ ಅವಳಂತಾಳು ಅದಕ್ಕೆ ಮತ್ತೆ ಹ್ಞೂ ಚೆನ್ನಾಗಿರೋದಾಗಬೇಕು ಅಂತ ಹೇಳಿ ಚೆನ್ನಾಗಿರೋ ಹೆಣ್ಣಾಗಬೇಕು ಅಂಬೋದು ನೋಡೋದು. ಹ್ಞೂ ಏನಾನ ಹೆಣ್ಣು ಚೆನ್ನಾಗಿಲ್ಲ ಅಂದ್ರೆ ಹಂಗೆ ಅವ್ರ ಹಂಗೆ ಹುಟ್ತಾವೆ, ಒಬ್ಬೊಬ್ರು ತಾಯಿ ಅಂತೆ ಹುಟ್ತಾವೆ ಮಕ್ಕಳು. ಅದಕ್ಕಾಗಿನ ಹ್ಞೂ ಇವಾಗ ಸಂಜು ನಂಗೆ ಆದರೆ ಚೆನ್ನಾಗಿ ಇರ್ತವೆ. ಹ್ಞೂ ಜಾನಕಿ ಹಂಗಿದ್ರೆ ಚೆನ್ನಾಗಿರಲ್ಲ. ಅವಳು ನೋಡ್ರೆ ಅಲ್ಲಿ ಈಟಾಗಲ ಇದ್ದಾವೆ, ಅದಕ್ಕೆ ಚೆನ್ನಾಗಿರಲ್ಲ. ಹ್ಞೂ ಅದಕ್ಕೆ ಅತ್ತ ಸುಮ್ಮನೆ ಹಂಗೆ ಮಾಡಿ. ಹ್ಞೂ ಮಾಡ್ತಿರೋದು ಒಳ್ಳೆ ಕೆಲಸ. ನಾನೇನಂತದ್ದೆಲ್ಲ ಯಾರ ತಗ ಹೇಳಕ್ಕೆ ಹೋಗಲ್ಲ, ನಾನು ಹೆಂಗೆ ಎಂಬುದು ಗೊತ್ತಲ್ಲ. ಅಕ್ಕ ಎಲ್ಗೆ ಹೋಗ್ತಾ ಇದ್ದಾಳೆ? ಹ್ಞೂ ಹೋಗ್ತಾ ಇದ್ದಾಳೆ. ಬಾರಿ ತಾರು, ಹೋಗೋಣ ಬಾ. ಹ್ಞೂ ಬಾ ಬಾ ಬಾ, ಹೋಗೋಣ ಬಾ. ಹ್ಞೂ ನಡಿ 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 ನಡಿ. ಹ್ಞೂ ಹೋಗಿ ಇಕ್ಕಿ ರಬ್ಬರನ ರಪ್ಪ ನಡಿ ನಡಿ. ನಾನು ಅದಕ್ಕೆ ಕಾತ್ಕೊಂಡು ಕುಕ್ಕೊಂಡಿದ್ದು ಕಾತ್ಕೊಂಡು ಕುಕ್ಕೊಂಡಿದ್ಕೆ ಹೆಂಗತ್ತ ನಾವು ಒಳಗಿರೋದು ಅವ್ರ ಹತ್ಲಾಗನ ಹೋಗೋದು ನೋಡಲ್ಲ ಏನಿಲ್ಲ ನೋಡಿ, ಒಳಗಿದ್ರೆ ಕಾಣ್ತಿರ್ಲಿಲ್ಲ ಹೊರಗೆ. ಅದಕ್ಕೆ ಮತ್ತು ನಾನು ಕಾತ್ಕೊಂಡು ಕುಕ್ಕೊಂಡೆ. ಹ್ಞೂ ಅದಾಗಿಂದಲೂ ನಾನು ಅಡುಗೆನೂ ಮಾಡಿಲ್ಲ. ಎರಡು ಇಡ್ಲಿ ತರಿಸ್ಕೊಂಡು ತಿಂದು ಅದಕ್ಕೆ ಕಾತ್ಕೊಂಡು ಕುಕ್ಕೊಂಡಿದ್ದೀನಿ. ನಾನು ಯಾವತ್ತೂ ಮಾಡೋಕೆ ಹೋಗಿಲ್ಲ. ಸುಮ್ಮನೆ ಇಲ್ಲಿ ಕುಕ್ಕೊಂಡು ಅವಳು ನೋಡ್ತಿರೋದೆ. ಅವಳು ಯಾವಾಗ ಹೋಗ್ತಾಳೆ ಹೋಗಿ ಮಾತ್ರೆ ಮಾತ್ರೆ ಬರ್ಲಾಸ್ಪುರ ಅಂತ ಹೇಳಿ ಅದಕ್ಕೆ ಅವಳು ಹೋಗೋದೇ ಕಾತ್ಕೊಂಡು ಕುತ್ಕೊಂಡಿದ್ದೀನಿ. ನಡಿ ಮತ್ತೆ ಹೋಗೋಣ. ಹ್ಞೂ ನಡಿ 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 ನಡಿ, ಬೇಗ ಹೋಗಿ ನಮ್ಮ ಕೆಲಸ ನಾವು ಮುಗಿಸ್ಬಿಡ್ಬೇಕು. ಹ್ಞೂ ಅಂತ ಸಮಾಧಾನ ಆದಂಗೆ ಆಗುತ್ತೆ. ಹೋಗಂಗೆ ಬರ್ತೀನಿ ತಾರು, ಹೋಗಂಗೆ. ಹ್ಞೂ ಹೋಗು, ಬರ್ತೀನಿ ಹಂಗೆ. ಅಲ್ಗೆ ಹೋಗು, ಅಲ್ಲೇ ನಿಂತ್ಕಾಲಿ ದೂರನ ತಡಿ. ಇಲ್ಲ ಅಂದ್ರೆ ಸಣ ಇಲ್ಲೇ ನಿಂತ್ಕ ಇಲ್ಲಿ. ಅವಳು ಹೋಗ್ಲಿ, ಎಲ್ಲಿಗೆ ಹೋಗ್ತಾಳೆ ನೋಡೋಣದಿಲ್ಲಿ ಎಲ್ಲ ನೋಡ್ಕೊಂಡು ಹೋಗ್ಬೇಕು. ಹ್ಞೂ ನೋಡ್ಕೊಂಡು ಹೋಗ್ರಮ್ಮ. ಆಮೇಲೆ ಯಾಕೆ ಬೇಕು ಒಂದು ಈಟ್ ಇದಾಗ್ಬಿಟ್ರೆ ಅಯ್ಯೋ ಹಂಗೆ ಹಿಂಗೆ ಅಂತ ಹೇಳಿ ಸುಮ್ಮನೆ ಮಾತಾಡ್ತಾರೆ. ಹ್ಞೂ ಅದಕ್ಕೇನೆ ಹ್ಞೂ ಬೈವಾಗ ಬೈವಾಗ ಹೋಗ್ರಿ. ಹ್ಞೂ ಬೈವಾಗ ಹೋಗಿ ರಪ್ಪನ ಕೆಲಸ ಮಾಡ್ಕೊಂಡು ರಪ್ಪನ್ ಬಂದುಬಿಡ್ಬೇಕು. ಹಾಂ ಎಸಿಕೆ ತಿರ್ಗಾ ಅಲ್ಲಿ ಯಾರನ್ನ ಬರೋದು ನೋಡೋದು ಅವೆಲ್ಲ ಯಾಕೆ ಒಟ್ಟು. ಹ್ಞೂ ಈಗ ಸುಮ್ಮನೆ ಬಿಡಲ್ಲ, ಒಂದು ಈಟ್ ಸಿಕ್ಕಿರ್ ಸಾಕು ಅಂತ ಕಾತ್ಕೊಂಡಿರ್ತಾರೆ. ಮೊನ್ನೆ ನೋಡೊಂದು ಈಟ್ ಸಿಗತ್ಕೆ ಒಟ್ಟು ದಂಡ ಹಾಕಿರ್ ನಿನ್ನ ಮೇಲೆ. ಆಗ ಹಂಗೆ ಒಟ್ಟನು ಬತ್ತಿರ್ತಾರೆ. ಅದಕ್ಕಾಗಿನ ನೋಡ್ಕೊಂಡು ಸೂಕ್ಷ್ಮ ಮಾಡ್ಕೊಂಬರ್ರಿ. ನಡಿ ನಡಿ, ಈಗ ಹೋಗಣ ನಡಿ, ರಪ್ಪನ ಹೋಗಣ ನಡಿ. ಈಗ ಈಗ ಹೋಗ್ಬೇಕು. ಮಾತ್ರ ಈಗ ಬರಕ್ಕೆ ಹೋಗ್ಯಾವ್ರಿ, ಮೆಲ್ಲಕ್ಕೆ ಹೋಗ್ರಿ. ಹ್ಞೂ ನೋಡ್ಕೊಂಡು ಹೋಗ್ರಿ. ಅವಳು ಎಲ್ಲಿದ್ದಾಳೆ ಏನು ಎತ್ತ ಅಂತೇಳಿ ಕುಕ್ಕೊಂಡು ಬಗ್ ನೋಡ್ರಿ ಅಲ್ಲಿ. ಹ್ಞೂ ಅಲ್ಲಿ ಬಗ್ ನೋಡ್ರಿ, ಹೋಗ್ರಿ. ಅವಳು ಜಾನಕಿ ತಿಳುವಳಿಕೆ ಇಲ್ಲ. ಹ್ಞೂ ಅದಕ್ಕೆ ಅದಕ್ಕೆ ಮತ್ತೆ ಆಗದಿದ್ರು ಹೊಟ್ಟೆ ಬಿಡು, ನನಗೇನ ನಾನು ನೋಡಕ್ಕೆ ಸರ್ ಬರಲ್ಲ ಅವ್ರನ್ನ. ಹ್ಞೂ ನಾನೇನೋ ಇವ್ರಿಗೆ ಸಪೋರ್ಟ್ ಮಾಡ್ತೀನಿ. ನಾನಂತವೆಲ್ಲನ ಹೇಳೋದು ಹಿಂಗೆ ಮಾಡಿರು ಅಂಜಲಿ ತಾರು ಅಂತೇಳಿ ಹೇಳೋದು ಅಂತ ಬುದ್ಧಿ ಎಲ್ಲ ಇಲ್ಲ. ಹ್ಞೂ ನಾನೆಲ್ಲ ಇವ್ರ ಕಡೆಗೆ ಸಪೋರ್ಟು. ಹ್ಞೂ ಅದಕ್ಕೆ ನಾನು ಯಾರ ತಗೋ ಏನು ಹೇಳಕ್ಕೆ ಹೋಗಲ್ಲ. ಹೋಗ್ಯವ್ರೆ, ಮಾತ್ರೆ ತಂದವರೆಲ್ಲ ಮಾತ್ರೆ ಈಗ ಬರಕ್ಕೆ ಹೋಗ್ಯವ್ರೆ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.